ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಧರ್ಮಸ್ಥಳ ಯಾತ್ರೆ ಹೊರಟಿದ್ದೀವಿ. ಸುಮಾರು ನೆಲಮಂಗಲ ತಾಲೂಕಿಂದ 500ಕ್ಕೂ ಹೆಚ್ಚು ಕಾರುಗಳು, ಸುಮಾರು ಒಂದು 2,500ರಿಂದ 3,000 ಜನ ಇಲ್ಲಿಂದ ಹೊರಟಿದ್ದೀವಿ. ಸೋಂಪುರ ಹೋಬಳಿಯಿಂದ ಒಂದು 50ರಿಂದ 60 ಕಾರು ಈಗ ಬಂದಿದೆ. ಇನ್ನೂ ಒಂದು 25-30 ಕಾರು ಬರೋಂಗಿದೆ. ಧರ್ಮಸ್ಥಳದ ವಿಚಾರವಾಗಿ ಅಪಪ್ರಚಾರ ನಡೆದಿರುವಂಥದ್ದಕ್ಕೆ ನಾವೆಲ್ಲ ಧರ್ಮಸ್ಥಳದ ಪರವಾಗಿದ್ದೀವಿ, ನ್ಯಾಯದ ಪರವಾಗಿದ್ದೀವಿ, ಧರ್ಮದ ಪರವಾಗಿದ್ದೀವಿ ಅನ್ನೋ ಒಂದು ಧರ್ಮನಿಷ್ಠೆ ಮಡಗಿರುವಂಥ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಇಡೀ ತಾಲೂಕಿನ ಎಲ್ಲ ಜಾತಿ ಧರ್ಮದ ಎಲ್ಲ ಸಂಘಟನೆಯವರ ಸಹಕಾರದೊಂದಿಗೆ ಎನ್ ಶ್ರೀನಿವಾಸ ನೇತೃತ್ವದಲ್ಲಿ ನಾವು ಇವತ್ತು ಧರ್ಮಸ್ಥಳ ಹೋಗ್ತಾ ಇದ್ದೀವಿ. ಈ ಯಾತ್ರೆ ಯಶಸ್ವಿಯಾಗಲಿ, ಇದರಿಂದ ಸಾರ್ವಜನಿಕರಿಗೆ ಒಂದು ಒಳ್ಳೆಯ ಸಂದೇಶವಾಗಲಿ, ಸತ್ಯ ಮತ್ತು ಧರ್ಮ ಉಳಿಯುವಂಥ ಕಾರ್ಯದಲ್ಲಿ ಕಾಂಗ್ರೆಸ್ ಪಾರ್ಟಿ ಮತ್ತು ಶ್ರೀನಿವಾಸ ಅವರು ಜೊತೆಲಿರ್ತಾರೆ ಅನ್ನೋದು ಈ ದೇಶಕ್ಕೆ, ಈ ಸಮಾಜಕ್ಕೆ ರವಾನೆ ಆಗಲಿ ಅನ್ನೋದು ನಮ್ಮೆಲ್ಲರ ಉದ್ದೇಶ.
ಸರ್, ಎಲ್ಲೋ
ಅವ್ರು ಹೋಗ್ಬೇಡ ಅಂತ ಹೇಳೋದಕ್ಕೆ ನಾವ್ಯಾರ್ರಿ? ಅವ್ರು ಹೋಗೋದು ಅವ್ರ ಕೆಲಸ ಅವ್ರು ಮಾಡ್ತಾರೆ. ನಮ್ಮ ಸರ್ಕಾರ ಮತ್ತು ನಮ್ಮ ಶಾಸಕರು ಮಾಡುವಂತ ಕರ್ತವ್ಯ ಮತ್ತು ನಾವು ಸದಾಕಾಲ ಜನಪರ ಕಾಳಜಿ ಇರುವಂತ ಸರ್ಕಾರ, ಶಾಸಕರು ತಮ್ಮ ಕರ್ತವ್ಯನ ತಾವು ನಿಭಾಯಿಸ್ತಾ ಇದೀವಿ. ಅವ್ರು ಹೋಗೋದು ಬಿಡೋದು ಅವ್ರ ವೈಯಕ್ತಿಕ.